ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂದರೆ, ಮೀನಾ ಮಾಡಿರೋ ಸಾಂಬಾರು ರುಚಿನ ಶ್ರುತಿ ಚೋಟಲ್ಲೇ ಟೇಸ್ಟ್ ಮಾಡ್ತಿರ್ತಾಳೆ. ಇದನ್ನ ನೋಡ್ಬಿಟ್ಟು ಶಾಂತಿ ಏನಮ್ಮ ಈ ರೀತಿ ಕುಡಿತಾರೆ ಅಂದಿದ್ದಕ್ಕೆ ಇದರಿಂದ ಪ್ರಾಬ್ಲಮ್ ಆಗ್ತಿದೆ ಅಂತ ಅವಳು ಅದನ್ನು ಒರೆಸೋದಕ್ಕೆ ಹೋಗ್ತಾಳೆ. ಆಮೇಲೆ ಮೀನಾಗೂ ಹೇಳ್ತಾಳೆ, ಅಯ್ಯೋ ನೀವು ಇದಕ್ಕೆಲ್ಲ ತಲೆಗೆ ಇಟ್ಸ್ಕೊಬಿಡಿ ಬಿಡೆ ಮೀನವ್ರೆ, ಸಾಂಬಾರಂತೂ ಸಖತ್ತಾಗಿದೆ ಅಂತ ಹೇಳ್ತಾಳೆ. ಅದೇ ಟೈಮಿಗೆ ಸರಿಯಾಗಿ ಮನೋಜ ಬಂದು, ಆಹಾ ಏನು ಸಖತ್ತಾಗಿದೆ, ಈ ಸುವಾಸನೆಗೆ ಮೈಕೈ ನೋವೆಲ್ಲ ಹೊಂಟೋಗುತ್ತೆ, ಅಮ್ಮ ಏನು ಸಾಂಬಾರು ಮಾಡಿದ್ದೆ ಅಮ್ಮ ಇಷ್ಟು ಸಖತ್ತಾಗಿದೆ ಅಂತ ಹೇಳ್ತಿರ್ತಾನೆ. ಅದಕ್ಕೆ ಶ್ರುತಿ ಎದ್ದು ಬಿದ್ದು ನಗ್ತಿರ್ತಾಳೆ. ಯಾರು ಅತ್ತೆನ ಅಡುಗೆ ಮಾಡಿರೋದು, ನಾನು ಇದುವರೆಗೂ ಅತ್ತೆ ಹೋಗಿ ಅಡುಗೆ ಮನೇಲಿ ನಿಂತ್ಕೊಂಡು ಸಾಂಬಾರು ಪುಡಿ ಇಟ್ಕೊಂಡಿರೋದನ್ನೇ ನೋಡಿಲ್ಲ, ಅದು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಡುಗೆ ಮೀನವ್ರು ಮಾಡಿರೋದು ಅಂತ ಹೇಳ್ತಾಳೆ. ಯಾಕೆ ಶ್ರುತಿ ಅತ್ತೆನೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಹೋ ಹೌದಾ, ಹಾಗಿದ್ರೆ ನೀವು ಅತ್ತೆ ಮಾಡಿರೋ ಅಡುಗೆನೇ ತಿನ್ನಿ, ನಾವು ಮೀನವ್ ಮಾಡಿರೋ ಅಡುಗೆ ತಿಂತೀವಿ ಅಂತ ಹೇಳ್ತಾಳೆ. ಹೇಳಿದ ತಕ್ಷಣವೇ ಇಲ್ಲ ಇಲ್ಲ ಬೇಡ ಬೇಡ, ಯಾಕೆ ಸುಮ್ಮನೆ ಇದನ್ನೇ ತಿಂತೀವಿ ನಾವೆಲ್ಲರೂ ಅಂತ ಹೇಳಿ ಮಾತು ಮಾರಿಸ್ತಾಳೆ. ಅಷ್ಟೊತ್ತಿಗೆ ಶಾಂತಿ ಹೇಳ್ತಾಳೆ, ಏನಿದಕ್ಕೆ ಅನ್ನವೋ ದೋಸೆಯೋ ಚಪಾತಿಯೋ ಅಂತ. ಅದೇನತ್ತೆ ಹಂಗೆ ಕೇಳ್ತೀರಾ, ಕರೆಕ್ಟಾಗಿ ಕೇಳಿ, ನಿಮ್ಮ ಬಾಯಲ್ಲಿ ಒಳ್ಳೆ ಮಾತೇ ಬರೋದಿಲ್ಲ ಅಲ್ವಾ, ಏನಮ್ಮ ಮೀನಾ ಏನು ಮಾಡಿದ್ಯಾ ಅಂದರೆ ಮುಗೀತು ಅಂತ ಶ್ರುತಿ ಹೇಳ್ತಾಳೆ. ಚಪಾತಿ ಮಾಡಿದ್ದೀನತ್ತೆ ಅಂತ ಮೀನಾ ಹೇಳಿದಾಗ, ಇನ್ನೂ ಬೇಯಿಸ್ಬೇಕೋ ಬೇಯಿಸಿ ಹಾಕಿದ್ಯೋ ಅಂತಾಳೆ. ಅಮ್ಮ ನನಗಂತೂ ತುಂಬ ಹೊಟ್ಟೆ ಹಸಿತಾ ಇದೆ, ಬೇಗ ಬೇಗ ಅಂತ ಹೇ ಮನೋಜ ಹೇಳ್ತಿದ್ದಂಗೆ ಈ ಕಡೆ ಮೀನಾ ಲುಕ್ ಕೊಡ್ತಾಳೆ. ಅದನ್ನು ಶಾಂತಿ ನೋಡ್ಬಿಟ್ಟು ಮೆತ್ತಗೆ, ಏ ಹೋಗೋ ಮನೋಜ ಡ್ರೆಸ್ ಚೇಂಜ್ ಮಾಡ್ಕೊಬರೋಗೋ ಬೈದ್ಗೀದಳು ಅಂತ ಹೇಳ್ತಾಳೆ. ಅದಾದಮೇಲೆ ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ಆಹಾ ಎಷ್ಟು ಚೆನ್ನಾಗಿದೆ, ಇಂಥ ಅಡುಗೆ ನನ್ನ ಲೈಫಲ್ಲೇ ತಿಂದಿಲ್ಲ, ಈ ಥರ ಅಡುಗೆ ಇದ್ದರೆ ನಾನು ಕೆಲಸ ಮಾಡೋದೇ ಬೇಡ, ಊಟ ಮಾಡ್ಕೊಂಡು ಮಾಡ್ಕೊಂಡು ಮನೇಲಿರಬೇಕು ಅಂತ ಮನೋಜ ಹೇಳ್ತಿರ್ತಾನೆ. ಶ್ರುತಿ ಅಂತೂ ಈ ಕಡೆ ಹೊಗಳ್ತಾ ಇರ್ತಾಳೆ. ನವೀನು ಹೇಳ್ತಾನೆ, ಅದಕ್ಕೆ ನಾನು ರೆಸ್ಟೋರೆಂಟ್ ಓಪನ್ ಮಾಡಿದ್ಮೇಲೆ ಒಂದೆರಡು ದಿನ ಒಂದು ಅಡುಗೆ ಮಾಡಿಕೊಟ್ಬಿಡಿ, ಜನ ಎಲ್ಲ ಕಸ್ಟಮರ್ಸ್ಗೆಲ್ಲ ಇಷ್ಟ ಆಗೋ ಥರ ಅಟ್ರಾಕ್ಟ್ ಆಗಲಿಕ್ಕೆ ಅಂತ ಹೇಳ್ತಾನೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಫ್ರೀಯಾಗಿ ಮಾಡ್ಕೊಡ್ಬೇಡಿ ಮೀನವರೇ, ದುಡ್ಡು ಇಸ್ಕೊಳ್ಳಿ ಅಂತ ಹೇಳಿ. ಅಯ್ಯೋ ನನಗೆ ದುಡ್ಡು ಗಿಡ್ಡು ಏನೂ ಬೇಡ ಶ್ರುತಿ, ಮೈದಾ ಅಂದರೆ ನನ್ನ ಮಗನ ಸಮಾನ, ಆ ರೆಸ್ಟೋರೆಂಟ್ ದಿನ ಬೇಕಾದರೂ ಅಡುಗೆ ಬಂದು ಮಾಡಿಕೊಡ್ತೀನಿ, ನಿಮ್ಗೆ ಖುಷಿಯಾಗುತ್ತೆ ಅಂತ ಮೀನಾ ಹೇಳ್ತಾಳೆ. ಈಗ ಅವ್ರ ಮಾವನೂ ಊಟಕ್ಕೆ ಕೂತಿರ್ತಾರೆ. ಇಷ್ಟು ಏನಮ್ಮ ಇಷ್ಟೊಂದು ಚೆನ್ನಾಗಿದೆ ಅಂತ ಇವರೆಲ್ಲ ಊಟ ಮಾಡ್ತಿರ್ಬೇಕಾದ್ರೆ ಶಾಂತಿ ಮಾತ್ರ ಊಟ ತಿಂದ್ಬಿಟ್ಟು ಅಯ್ಯಯ್ಯೋ ಕಡಿಮೆ ರೇಟ್ ಉಪ್ಪು ಅಂತ ಉಪ್ಪು ಸುರಿದು ಬಿಟ್ಟಿದ್ದಾಳೆ, ಸಾಂಬಾರು ಬಾಯಿಗೆ ಇಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಶ್ರುತಿ ಅಯ್ಯೋಯ್ಯೋ ಅತ್ತೆ ನಿಮ್ಗೆ ಯಾವುದೋ ರೋಗ ಹಿಡಿದು ಬಿಟ್ಟಿದೆ ಬಿಡಿ ಅಂತ ಶ್ರುತಿ ಹೇಳ್ತಾಳೆ. ಅಷ್ಟೊತ್ತಿಗೆ ಅವ್ರ ಮಾವನು ಹೌದೌದು ನಿನ್ಗೆ ಯಾವುದೋ ರೋಗ ಹಿಡಿದ್ಬಿಟ್ಟಿದೆ, ನೀನು ಹೊತ್ಕೊಂಡು ಹೋಗೋದೆ ಅಂತ. ಅದಕ್ಕೆ ಶ್ರುತಿ ಅತ್ತೆ ಎದಳಿಯುತ್ತೆ, ನೀವು ತಿನ್ನಬೇಡಿ, ಮೊಸರು ಹಾಕ್ಕೊಂಡು ತಿನ್ನಬೇಡಿ, ಬರೀ ಮಜ್ಜಿಗೆ ನೀರು ಮಾಡ್ಕೊಂಡು ಕುಡೀರಿ, ಅದಕ್ಕೆ ಉಪ್ಪು ಹಾಕೋಬಿಡಿ, ಎದಳಿ ಎದಳಿ ಅಂತ ಹೇಳ್ತಾರೆ. ಅಯ್ಯೋ ಬಿಡಮ್ಮ ನನಗೇನೋ ಆಗಿಲ್ಲ, ಅನ್ನದ ಜೊತೆ ಇದು ಉಪ್ಪಿದೆ, ಚಪಾತಿ ಜೊತೆ ತಿಂತೀನಿ ಏನಾಗಲ್ಲ ಅಂತ ಹೇಳ್ತಾಳೆ. ಅದೇ ಟೈಮ್ ಮನೋಜ ಸ್ವಲ್ಪ ಶಾಂತಿ ತಟ್ಟೆಲಿರೋ ಊಟ ತಿಂದ್ಬಿಟ್ಟು ಏನಮ್ಮಾಗಿದೆ ಕರೆಕ್ಟಾಗಿದೆಯಲ್ಲ ಅಂತ ಹೇಳ್ತಾನೆ. ಇವಾಗ ಶ್ರುತಿ ಕೇಳಬೇಕಾ, ಆಹಾ ಏನತ್ತೆ ಏನು ನಾಟಕ ಆಡ್ತೀರತ್ತೆ, ಮೀನವ್ರು ಇಷ್ಟ ಇಲ್ಲ ಅಂತ ಅವ್ರು ಮಾಡಿರೋ ಅಡುಗೆನೂ ಇಷ್ಟ ಇಲ್ವಾ, ಒಬ್ರನ್ನ ಅಯ್ಯೋ ಅಂತ ಅನ್ಸ್ಬಾರ್ದು, ದೇವ್ರು ನಿಮ್ಮನ್ನ ಅಯ್ಯಯ್ಯೋ ಅನ್ಸ್ಬಿಡ್ತಾನೆ. ಏನಮ್ಮ ನೀನು ನಮ್ಮ ಅತ್ತೆ ಬಿಟ್ಟರೆ ನೀನು ಒಬ್ಳೆ ನಾನು ಹಿಂಗೆ ಬೈಯೋದು, ಓ ಫುಲ್ಲು ಖುಷಿ ಅಲ್ವಾ ನಿಮಗೆ, ಖುಷಿ ಅಲ್ಲ ಫುಲ್ಲು ದಿಲ್ ಖುಷು. ಹಾಗೆ ಉಕ್ಕಿ ಬಂದ್ಬಿಡ್ತು, ಜಾಸ್ತಿ ಪಡಬೇಡಿ ಅತ್ತೆ ಹಾಗೆ ಗೊಟಕ್ ಅಂದ್ಬಿಡ್ತೀರಾ ಅಂತ ಹೇಳ್ತಾಳೆ. ಅಯ್ಯೋ ತಿನ್ನು ತಿನ್ನು ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿನೂ ತಿಂತಾಳೆ. ಶ್ರುತಿ ರಂಗನಾಥ್ನ ಕೇಳ್ತಾಳೆ, ಮಾವ ಹೇಗಿದೆ ಅಡುಗೆ ಅಂತ. ಸ್ವತಃ ನಮ್ಮಮ್ಮ ಮಾಡಿದ ಥರನೇ ಇದೆ ಅಂದಿದ್ದಕ್ಕೆ ರೋಹಿಣಿ ಮತ್ತು ಶಾಂತಿ ಆ ತರಕಾರಿ ರುಚಿಯಾಗಿದ್ದರೆ ಅಡುಗೆನೂ ರುಚಿಯಾಗುತ್ತೆ ಅಂತಾಳೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಹಾವಿಗೆ ಹಾವು ರಾಣಿ ಸಾಕ್ಷಿ ಅಂತ ಹೇಳ್ಬಿಟ್ಟು ಎಲ್ಲರೂ ಊಟ ಮಾಡಿ ಎದ್ದೋಗ್ತಾರೆ. ಆದರೆ ಊಟ ಖಾಲಿನೇ ಆಗ್ಬಿಟ್ಟಿರುತ್ತೆ. ಇವರೆಲ್ಲ ಊಟ ಮಾಡ್ತಿದ್ರು, ಮೀನನ್ಗೆ ಮಾತ್ರ ಬೇಜಾರಾಗ್ತಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಸೂರ್ಯ ಇನ್ನೂ ಬಂದಿರಲ್ಲ, ಅವ್ನು ಖುಷಿ ಪಡಲಿ ಅಂತಕೋಸ್ಕರನೇ ಮೀನಾ ಇಷ್ಟು ಚೆನ್ನಾಗಿ ಅಡುಗೆ ಮಾಡಿರ್ತಾಳೆ. ಅವ್ರ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳಿರ್ತಾರೆ, ಗಂಡನಿಗೆ ಅಡುಗೆ ಮಾಡಿ ಚೆನ್ನಾಗಿ ಬಡಿಸಿದ್ರೆ ಕೋಪ ಎಲ್ಲ ಕಮ್ಮಿ ಆಗುತ್ತೆ ಅಂತ. ಅವಳು ಇಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರು ಇವರೆಲ್ಲ ಖಾಲಿ ಮಾಡಿಬಿಟ್ಟಿರ್ತಾರೆ, ಆದರೂ ಸೂರ್ಯ ಇನ್ನೂ ಬಂದಿರಲ್ಲ ಅಂತ ಅವಳು ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ. ಅದೇ ಟೈಮಿಗೆ ಸೂರ್ಯ ಹಲ್ವಾ ತೊಗೊಂಡು ಬರ್ತಾನೆ. ಆದರೆ ಮೀನನ್ಗೆ ಗೊತ್ತಿರಲ್ಲ, ಹಿಂದೆ ಇಟ್ಕೊಂಡು ಬರ್ತಾನೆ. ಹಿಂದೆ ಇಟ್ಕೊಂಬಂದು ಮೀನನ್ನು ಕೊಡ್ತಾನೆ, ತಗೋ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ಬಿಟ್ಟು. ಯಾಕ್ರಿ ನನೀಗ ಅಂದಾಗ, ಹ್ಞೂ ನಿನಗೆ ತಗೋ ಅಂತ. ಇದನ್ನೆಲ್ಲ ಈ ಕಡೆ ಶಾಂತಿ ನಿಂತ್ಕೊಂಡು ಉರ್ಕೊತಾ ಇರ್ತಾಳೆ. ಅವಳಿಗಂತೂ ಫುಲ್ಲು ಶಾಕು, ನಿನ್ನೆ ಜಗಳ ಆಡ್ತಿದ್ರು ಆಲ್ರೆಡಿ ಒಂದಾಗ್ಬಿಟ್ಟಿದ್ದಾರಲ್ಲ ಅಂತ. ಇಷ್ಟಕ್ಕೂ ನೀನು ಎಲ್ಲಿಗೆ ಹೋಗಿದ್ದೆ? ನಿನ್ನ ತಮ್ಮನ ಬರ್ತಡೇಗೆ ತಾನೇ ಹೋಗಿದ್ದೆ, ನಾನು ಅದಕ್ಕೆ ಬೇಜಾರು ಮಾಡ್ಕೊಬಾರ್ದಿತ್ತು. ನನಗೂ ಏನೋ ಅವನ ಮೇಲೆ ಕೋಪ ಇಲ್ಲ ಕಣೆ, ಅವನು ಆ ಕಾಗೆ ಸುಬ್ಬನ ಜೊತೇಲಿ ಸೇರ್ಕೊಂಡು ಈ ಥರ ಮಾಡ್ತಿದ್ದಾನಲ್ಲ ಅದೇ ನನಗೆ ಬೇಜಾರು. ಒಂದು ಬಿಂದಿಗೆ ನೀರಿಗೆ ಒಂದು ತೊಟ್ಟು ವಿಷ ಹಾಕಿದ್ರು ಅದು ಪೂರ್ತಿ ವಿಷನೇ ಆಗಿಬಿಡುತ್ತೆ. ಒಳ್ಳೆ ಬುದ್ಧಿ ಕಲಿತ್ರೆ ನನಗಿನ್ನೇನಿಲ್ಲ ಅಂತ. ನೀವರ್ ಹಿಂಗೆ ಹೇಳ್ತಿರೋದು ನಂಗೆ ತುಂಬ ಖುಷಿ ಆಯಿತು ಅಂತ ಮೀನಾ ಹೇಳ್ತಾಳೆ. ಇವಾಗ ಆದರೂ ನೀವು ಸುಮ್ಮನೆ ಒಂದು ಕೈ ಮುಗ್ದಿ ಮುರಿದಿರಲ್ಲ, ಯಾಕೆ ಮುರಿದ್ರಿ ಅಂತ ಕೇಳ್ಬೋದಾ ಅಂತ ಹೇಳ್ತಾಳೆ. ಯಾಕೆ ಅಂತ ಹೇಳ್ಬೇಕಾ, ಹೇಳ್ತೀನಿ, ನೀನು ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಹೊಟ್ಟೆ ಹಸಿತೈತೆ ಬಾ ಊಟ ಮಾಡೋಣ ಅಂತ ಕರ್ಕೊಂಡೋಗ್ತಾರೆ. ಈ ಕ ಅವ್ನು ಊಟ ಮಾಡೋಕೆ ಟೇಬಲ್ಗೆ ಬಂದ ತಕ್ಷಣವೇ ಅಲ್ಲಿ ರವಿನೂ ಇರ್ತಾನೆ. ಸಾರಿ ಕಣೋ ಸೂರ್ಯ ಅಂತಾನೆ. ಯಾಕೆ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ಮಾಡಿದ ಅಡುಗೆನೆಲ್ಲ ನಾವೇ ತಿಂದ್ಬಿಟ್ವಿ, ಸಖತ್ತಾಗಿತ್ತು ಅಂತ ಹೇಳ್ಬಿಟ್ಟು. ಅಯ್ಯೋ ನನಗೊಂಚೂರಾದ್ರೂ ಉಳಿಸ್ಬೇಕಲ್ವೇನೋ ಹಂಗೆ ಹಿಂಗೆ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಇಲ್ಲ ರೀ ಇರಿ ಅಂತ ಮೀನಾ ಹೋಗಿ ತೊಗೊಂಬರ್ತಾಳೆ. ಆವಾಗ ಎಲ್ಲದಕ್ಕೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತಲ್ಲ, ಹೇಗೆ ಬಂತು ಅಂದರೆ ಇವ್ರಿಗೆ ಅಂತ ಎತ್ತಿಟ್ಟಿದ್ದೆ ಅಂತಾಳೆ. ಓ ನೋಡ್ದಾ ಎಷ್ಟು ಪ್ರೀತಿ ಅದಕ್ಕೆ ನಿನ್ನ ಮೇಲೆ, ತಿನ್ನಿ ತಿನ್ನಿ ಅಂತ ಹೇಳ್ಬಿಟ್ಟು ರವಿ ಒಳಗಡೆ ಹೋಗ್ತಾನೆ. ಈ ಕಡೆ ಇವರಿಬ್ರು ಕುತ್ಕೊಂಡು ತಿಂತಿರ್ತಾರೆ. ಸೂರ್ಯ ಹೇಳ್ತಾನೆ, ಯಾರಿಗೂ ಕೊಟ್ಬಿಡ ಅಲ್ವಾ, ನಿನಗೆ ತಂದಿರೋದು, ಬಡ್ದು ಬಾಯಿಗೆ ಹಾಕೊಂಬಿಡು ಅಂತ. ಆಮೇಲೆ ಅಲ್ಲಿ ಶಾಂತಿ ನಿಂತ್ಕೊಂಡು ನೋಡ್ತಿರೋದನ್ನ ಮೀನಾ ನೋಡ್ಬಿಡ್ತಾಳೆ. ಅವಳು ಹಲ್ವಾ ನಿಂತ್ಕೋಗ್ತಾಳೆ, ಅದೇ ತಗೊಳ್ಳಿ ಅಂತ. ಯಾಕೆ ಅಂತ ಅವಳು ಹಂಗೆ ಕೈ ಸನ್ನೆ ಮಾಡಿ ಕೇಳ್ತಾಳೆ. ಅದು ನೆನ್ನೆ ನೀವು ತುಂಬ ಖುಷಿಯಾಗಿದ್ರಲ್ಲ ಅದಕ್ಕೆ ಹಲ್ವಾ ತಂದಿದ್ದೀನಿ ತಗೊಳ್ಳಿ ಅಂತ ಹೇಳ್ತಾಳೆ. ಅವಳು ಪಟಾರ್ ಅಂತ ಬಾಕ್ಲಕೊಂಡು ಒಳಗಡೆ ಹೊಂಟೋಗ್ಬಿಡ್ತಾಳೆ. ಈ ಕಡೆ ಇವರೊಬ್ರಿಗೊಬ್ರು ತಿನ್ನಿಸ್ಕೊಂಡು ಊಟ ಮಾಡಿ ಮಲ್ಕೊತಾರೆ. ಬೆಳಗ್ಗೆ ಮನೋಜ ಫೋನಲ್ಲಿ ಮಾತಾಡ್ಕೊಂಡು ಓಡಾಡ್ತಾ ಇರ್ತಾನೆ ಮಂಚದ ಪಕ್ಕ. ಅದಕ್ಕೆ ಬೈ ಮಿಸ್ ಆಗಿ ಮಂಚಕ್ಕೆ ಕಾಲು ಹೊಡ್ಕೊಂಡ್ಬಿಡ್ತಾನೆ. ಅವ್ನು ಹೊಡ್ಕೊಂಡಿದ್ದು ಕೇಳಬೇಕಾ, ಅವ್ನು ಓವರ್ ಆ್ಯಕ್ಟಿಂಗು, ಅಮ್ಮ ಅಮ್ಮ ಅಂತ ಬಡ್ಕೊತಾನೆ. ಶಾಂತಿನೂ ಬಂದು ಏನಾಯಿತು ಈ ಮಂಚದಿಂದನೇ ಅಂತ ಆ ಮಂಚಕ್ಕೂ ಓದಿತಾಳೆ. ಮಂಚ ಹೊಡೆದ್ಬಿಡ್ತಿ ಕಾಲ್ಗೆ ಅಂತ ಇವನು ಓವರ್ ಡ್ರಾಮಾ ಮಾಡ್ತಿರ್ತಾನೆ. ಅದೇ ಟೈಮ್ಗೆ ಕಸ್ತೂರಿನೂ ಬರ್ತಾಳೆ. ಏನೈತೆ, ಅಯ್ಯೋ ಮಂಚ ಕಾಲು ಹೊಡ್ಕೊಬಾರ್ದು ಕಣೆ ಅಂದಿದ್ದು ಅಂದ ತಕ್ಷಣವೇ ಮನೋಜ, ಅಮ್ಮ ನಡಿಯಮ್ಮ ನಡಿಯಮ್ಮ ಯಾವುದಾದ್ರೂ ಜ್ಯೋತಿಷ್ಯರ ಹತ್ರ ಹೋಗೋಣ ಆಂಟಿ, ನಿಮ್ಗೆ ಯಾರಾದರೂ ಗೊತ್ತಿದ್ರೆ ಹೇಳಿ ಅಂತ ಹೇಳ್ತಾನೆ. ಅಯ್ಯೋ ಏನಾಗುತ್ತೆ ಇಷ್ಟಕ್ಕೂ, ಏನೂ ಆಗಲ್ಲ ಸುಮ್ಮನಿರು, ನೋವಾಗುತ್ತೆ ಅಂತ ಹೇಳಕ್ಕೆ ಬಂದೆ, ಅಮ್ಮ ಮಗ ಇಬ್ಬರು ನನ್ನ ಮಾತು ಎಲ್ಲಿ ಪೂರ್ತಿ ಮಾಡ್ತೀರಾ ಅಂತ ಹೇಳ್ತಾಳೆ. ಮೀನಾನ ಕರೀತಾರೆ. ಮೀನಾ ಸೂರ್ಯ ಇಬ್ಬರು ಬರ್ತಾರೆ. ಏನಾಯಿತು ಅಂತ. ಈ ಮಂಚದಿಂದ ಮನೋಜನ್ ಕಾಲು ಏಟಾಗಿ ಈ ಕಡೆಯಿಂದ ಆ ಕಡೆ ಎತ್ತಾಕ್ಬೇಕಾ, ರೂಮ್ ಕಟ್ಟಿದ್ಮೇಲೆ ಎತ್ತು ರೂಮ್ಗೆ ಹಾಕ್ತೀವಿ ರೀ ಅಂತ, ಈ ಜನ್ಮದಲ್ಲಿ ನೀವು ರೂಮ್ ಕಟ್ತಂಗೆ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಈ ಜನ್ಮದಲ್ಲೇ ಕಟ್ತೀವತ್ತೆ, ಭೂಕಂಪ ಆದ್ರೂ ನಮ್ಮ ರೂಮ್ ಮಾತ್ರ ತೇಲ್ತಾ ಇರಬೇಕು, ಅಷ್ಟು ಗಟ್ಟು ಮುಟ್ಟಿಯಾಗಿ ಕಟ್ತೀವಿ ಅಂತ ಹೇಳ್ತಾಳೆ. ಅಯ್ಯಯ್ಯೋ ನನ್ನ ಕಾಲು ಅಂತ ಮನೋಜ್ ಅಂತಿರ್ತಾನೆ.
ಈ ಅಷ್ಟು ದೊಡ್ಡ ಮಂಚ ನಿನ್ನ ಕಣ್ಣು ಕಾಣಿಸ್ಲಿಲ್ವೇನೋ, ಆ ಮಂಚಕ್ಕೆ ಹೋಗಿ ಕಾಲು ತಗ್ಲಿಸ್ಕೊಂಡಿದ್ಯಲ್ಲೋ ಅಂತ ಸೂರ್ಯ ಬೈತಾನೆ. ಅದಕ್ಕೆ ಮನೋಜ, ಮಂಚನ ಯಾರಾದರೂ ರೂಮಲ್ಲಿ ಹಾಕ್ಕೊಂತಾರೆ, ಹಾಲಲ್ಲಿ ಹಾಕ್ತಾರೇನೋ, ಅನ್ಯಾಯವಾಗಿ ಒಬ್ಬ ಬಿಸ್ನೆಸ್ ಮ್ಯಾನ್ ಕಾಲು ಹಾಳು ಮಾಡ್ಬಿಟ್ಟಲ್ಲೋ ಅಂತ ಹೇಳ್ತಿರ್ತಾನೆ. ಯಾವುದೋ ಈ ಕಾಲೇನೋ ಅಂತಾನೆ. ಈ ಕಾಲು ಈ ಕಾಲು ಅಂತ ಅವ್ನು ತೋರಿಸ್ತಿರ್ಬೇಕಾದ್ರೇ ಇನ್ನೊಂದು ಕಾಲ್ಗೆತ್ತಿ ಜಾಡ್ಸಿ ಓದ್ಬಿಡ್ತಾನೆ. ಎಲ್ಲರೂ ಶಾಕ್ ಆಯ್ತಾರೆ, ಯಾಕೆ ಹಿಂಗೆ ಓದ್ಬಿಟ್ನಲ್ಲ ಅಂತ. ಅಯ್ಯೋ ಪಾಪಿ ಪಾಪಿ ಯಾಕೋ ಹೀಗೆ ಮಾಡಿದೆ ಅಂತಾಳೆ. ಅಯ್ಯೋ ಹಂಗಲ್ಲ ಸಕ್ಕರೆ, ಈ ಕಾಲ್ಗೆ ನೋಯ್ತಿತ್ತಲ್ಲ ಅದಕ್ಕೆ ಈ ಕಾಲ್ಗೆ ಹೋದ್ರೆ ಎರಡು ಬ್ಯಾಲೆನ್ಸ್ ಆಗುತ್ತೆ ಅಂತ. ಇವಾಗ ನೋಡಿ ಯಾವ ಕಾಲ್ಗೆ ಅಂತ ಅಳ್ತಾನೆ ಅಂತ. ನನ್ಗೆ ಗೊತ್ತು ಕಣೋ, ನನ್ಗೆ ಗೊತ್ತು, ನೀನು ಬೇಕು ಅಂತಾನೆ ಹಿಂಗೆ ಮಾಡ್ತಿರೋದು, ಅವ್ನ ಮೇಲಿರೋ ಹೊಟ್ಟೆ ಊರಿಗೆ, ಅದೆಲ್ಲ ನಂಗೆ ಗೊತ್ತಿಲ್ಲ, ಈ ಮಂಚ ಇಲ್ಲಿರಬಾರ್ದು ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಓ ಈ ಕಡೆ ಬೇಡವಾ, ಹಂಗಾದ್ರೆ ಆ ಕಡೆ ಹಾಕ್ಸ್ಬಿಡ್ಲಾ ಅಂತಾನೆ. ಶಾಂತಿ ಹೇಳ್ತಾಳೆ ಅದಕ್ಕೆ, ಇಲ್ಲ ಈ ಮಂಚ ಈ ಮನೇಲೆಲ್ಲೂ ಕಾಣಿಸ್ಕೊಳ್ಳೇಬಾರ್ದು ಅಂತ ಹೇಳ್ತಾಳೆ. ಇದು ಮಹಾ ಸಂಚಿಕೆ ಆಗಿರೋದ್ರಿಂದ ಇದಿಷ್ಟು ಅರ್ಧ ಗಂಟೆ ಸಂಚಿಕೆ ಆಗಿರುತ್ತೆ. ಇನ್ನು ಮಿಕ್ಕಿದ ಭಾಗ ಮುಂದಿನ ವೀಡಿಯೋದಲ್ಲಿ ಇರುತ್ತೆ, ನೀವು ಹೋಗಿ ಚೆಕ್ ಮಾಡ್ಬೋದು. ಯಾರು ಆ ವಿಡಿಯೋ ನೋಡಿಲ್ಲ ಅಂದರೆ ಚಾನಲಲ್ಲಿ ಚೆಕ್ ಮಾಡ್ಕೊಂಡು ಆ ವಿಡಿಯೋನು ನೋಡಿ. ಮಹಾ ಸಂಚಿಕೆ ಒನ್ ಅವರ್ ಆಗಿರೋದ್ರಿಂದ ಎರಡೂ ಆಫ್ ಆಫ್ ಮಾಡಿದ್ದೀನಿ, ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅಂತ ಹೇಳಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಟಿ ವಿಗಿಂತ ಮುಂಚೆನೇ ನೀವು ನೋಡ್ಬೋದು ನಮ್ಮ ಚಾನಲಲ್ಲಿ ಏನೇನು ಇರುತ್ತೆ ಅನ್ನೋ ಸೀರಿಯಲ್ ಅಪ್ಡೇಟ್ಸ್ನ. ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.